ನಮಸ್ಕಾರ. ಹಣ್ಣು ಹುರುಳಿಕಾಯಿ ಬೀಜದಿಂದ ಗೊಜ್ಜು ಮಾಡ್ತಾ ಇದ್ದೀನಿ. ಈ ಗೊಜ್ಜು ಚಪಾತಿ ಜೊತೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನಾನೊಂದು 1/4 kg ಹಣ್ಣು ಹುರುಳಿಕಾಯಿ ತೊಗೊಂಡಿದ್ದೀನಿ. ಇದರಲ್ಲಿ ಪ್ರೋಟೀನ್ ಹೆಚ್ಚಾಗಿರುತ್ತೆ. ಕೆಲವು ಸಲ ಬೀಜ ಮೊಳಕೆನೂ ಬಂದಿರುತ್ತೆ. ಮೊಳಕೆ ಬಂದಿರೋ ಬೀಜ ಆರೋಗ್ಯಕ್ಕೆ ಇನ್ನೂ ಒಳ್ಳೆಯದು. ಈಗ ಬೀಜ ಎಲ್ಲ ಬಿಡಿಸಿ ಇಟ್ಕೊಳ್ತೀನಿ. ಹುರುಳಿಕಾಯಿ ತುಂಬ ಬಲ್ತಾಗ ಅದರ ಒಳಗಿನ ಬೀಜ ಈ ರೀತಿ ದಪ್ಪನಾಗಿರುತ್ತೆ. ಅದನ್ನೇ ಹಣ್ಣು ಹುರುಳಿಕಾಯಿ ಬೀಜ ಅಂತ ಹೇಳೋದು. ಇದರಿಂದ ಪಲ್ಯ ಮಾಡಬಹುದು, ಗೊಜ್ಜು ಮಾಡಬಹುದು, ಹುಳಿಗೆ ಬೇರೆ ತರಕಾರಿಗಳ ಜೊತೆ ಹಾಕಬಹುದು, ರೈಸ್ ಬಾತ್ಗೆ ಹಾಕಬಹುದು. ತುಂಬಾ ಚೆನ್ನಾಗಿರುತ್ತೆ. ನಾನೀಗ ಇದನ್ನು ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ತೀನಿ. ಬೇಕಾದರೆ ಬೇಯುವಾಗ ಒಂಚೂರು ಉಪ್ಪು ಹಾಕಬಹುದು. ಮತ್ತು ನಾನು ಒಂದು ದೊಡ್ಡ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಿ. ನಾನು ಹುಳಿ ಟೊಮೆಟೊ ತೊಗೊಂಡಿದ್ದೀನಿ. ಒಂದು ಈರುಳ್ಳಿದು ಪೀಸನ್ನ ಇಟ್ಕೊಂಡಿದ್ದೀನಿ, ಒಂದು ಸಣ್ಣ ಪೀಸು ಶುಂಠಿ ತೊಗೊಂಡಿದ್ದೀನಿ, ಮತ್ತು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದಿಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ರುಬ್ಕೊಳ್ತೀನಿ. ನೀವು ಬೇಕಾದರೆ ಒಂದು ಚಮಚ ಹುರ್ಗಡ್ಲೆನೂ ಹಾಕಬಹುದು. ಗೊಜ್ಜಿನ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ. ಈಗ ಇದಿಷ್ಟನ್ನು ನುಣ್ಣಗೆ ರುಬ್ತೀನಿ. ಹುರುಳಿಕಾಯಿ ಬೀಜ ಈಗ ಹದವಾಗಿ ಬೆಂದಿದೆ. ತುಂಬ ಹಣ್ಣಾಗಿ ಬೇಯಿಸಬಾರ್ದು, ತಿನ್ನುವಾಗ ಬಾಯಿಗೆ ಸಿಗೋ ಥರ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಾಣಲೆಗೆ 2 ಚಮಚ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ ಮೇಲೆ ಸಾಸಿವೆ ಹಾಕ್ತೀನಿ. ಸಾಸಿವೆ ಸಿಡಿದ ಮೇಲೆ ಜೀರಿಗೆ ಹಾಕ್ತೀನಿ. ಒಂದು ಪಲಾವ್ ಎಲೆ ಹಾಕ್ತಾಯಿದ್ದೀನಿ ಮತ್ತು ಹೆಚ್ಚಿಟ್ಟ ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಬಣ್ಣ ಬದಲಾಗೋವರೆಗೂ ಈಗ ಬಾಡಿಸ್ಕೊಳ್ಬೇಕು. ಈರುಳ್ಳಿ ಬಾಡಿಸಿ ಆದಮೇಲೆ ಅಚ್ಚ ಖಾರದ ಪುಡಿ ಹಾಕ್ತೀನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಬೀಜದ ಪುಡಿ ಹಾಕ್ತಾಯಿದ್ದೀನಿ ಮತ್ತು ಕಾಳು ಮೆಣಸಿನ ಪುಡಿನೂ ಹಾಕ್ತೀನಿ. ನಾವಾಗ ರುಬ್ಬಕ್ಕೆ ಹಸಿಮೆಣಸಿನ್ಕಾಯಿ ತೊಗೊಂಡಿರೋದ್ರಿಂದ ಅಚ್ಚ ಖಾರದ ಪುಡಿ ನೋಡ್ಕೊಂಡು ಹಾಕಬೇಕು. ಒಂದೆರಡು ನಿಮಿಷ ಕೈಯಾಡಿಸ್ಬಿಟ್ಟು ರುಬ್ಬಿದ ಟೊಮೆಟೊ ಮಸಾಲೆ ಹಾಕ್ತೀನಿ. ಮಿಕ್ಸಿ ಜಾರ್ಗೆ ನೀರು ಹಾಕ್ಬಿಟ್ಟು ಅದನ್ನು ಹಾಕ್ತೀನಿ. ಈಗ ಇದು ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೊಳ್ಬೇಕು. ನಾನು ಮುಚ್ಚಿಟ್ಟು ಬೇಯಿಸ್ತಿದ್ದೀನಿ. ನೋಡಿ, ಇವಾಗ ಬೆಂದಿದೆ. ಈ ರೀತಿ ಎಣ್ಣೆ ಬೇರೆ ಆಗಬೇಕು, ಅಲ್ಲಿವರೆಗೂ ಬೇಯಿಸ್ಕೊಳ್ಬೇಕು ನಾವು. ಮತ್ತು ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ಬೆಂದ ಹಣ್ಣು ಹುರುಳಿಕಾಯಿ ಬೀಜನೂ ಹಾಕ್ತೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಬೇಯಿಸ್ಕೊಳ್ಬೇಕು. ಕಾಳಿಗಾಗಲೇ ಬೆಂದಿದೆ. ಉಪ್ಪು, ಖಾರ, ಮಸಾಲೆ ಎಲ್ಲ ಚೆನ್ನಾಗಿ ಹತ್ಕೊಳ್ಬೇಕು, ಅಲ್ಲಿವರೆಗೂ ಬೇಯಿಸ್ಕೊಳ್ಬೇಕಷ್ಟೆ. ಈಗ ಒಂದೆರಡು ನಿಮಿಷ ಮುಚ್ಚಿಟ್ಬಿಡ್ತೀನಿ. ನೋಡಿ, ಈಗ ಗೊಜ್ಜು ಆಗಿದೆ. ಗ್ಯಾಸ್ ಆರಿಸಿ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೆ ನಿಂಬೆ ರಸ ಹಿಂಡ್ತೀನಿ. ರುಚಿ ರುಚಿಯಾದ ಆರೋಗ್ಯಕರವಾದ ಹಣ್ಣು ಹುರುಳಿಕಾಯಿನ ಗೊಜ್ಜು ಸಿದ್ಧವಾಗಿದೆ. ನಿಮಗೆ ಈ ಗೊಜ್ಜು ಇಷ್ಟ ಆದರೆ ನೀವು ಒಂದ್ಸಲ ಮಾಡಿ ನೋಡಿ ಹೇಗೆ ಬಂತು, ನಿಮ್ಮನೆಲ್ಲರಿಗೂ ಇಷ್ಟ ಆಯಿತಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನೊಂದು ಅಡುಗೆ ಜೊತೆ ಮತ್ತೆ ಸಿಗ್ತೀನಿ.